ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru kannada ಸರ್. ಇವತ್ತಿನ ತರಗತಿಯಲ್ಲಿ ಮೂರನೇ ಸೆಮಿಸ್ಟರ್ ಬಿ ಕಾಂ ವಿದ್ಯಾರ್ಥಿಗಳಿಗಾಗಿ ಮಾಸ್ತಿಯವರ ಜೀವನ ಚರಿತ್ರೆಯ ಬಗ್ಗೆ ತಿಳಿಸ್ತಾ ಇದ್ದೇನೆ. ಆರ್ ಲಕ್ಷ್ಮೀನಾರಾಯಣ ಅವರು ಬರೆದಿರ್ತಕ್ಕಂತಹ ಮಾಸ್ತಿಯವರ ಜೀವನ ಚರಿತ್ರೆ ಅಂತಕ್ಕಂತಹ ಒಂದು ಆ ವಿಚಾರದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಿಮ್ ಸ್ನೇಹಿತರಿಗೂ ಕೂಡ ತಿಳಿಸಿ. ಇವತ್ತು ಹಾಗಾದ್ರೆ ನೇರವಾಗಿ ಕೆಲವೊಂದು ಪಾತ್ರ ಪರಿಚಯವನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ಮಾಸ್ತಿ ವೆಂಕಟೇಶ ಅಯ್ಯಂಗರ ಅವರ ಒಂದು ಜೀವನ ಚರಿತ್ರೆಯಲ್ಲಿ ಅಲ್ಲಿ ಮಾಸ್ತಿ ಬದುಕು ಅನ್ನುವಂತಹ ವಿಚಾರವನ್ನ ನಾವು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಹಾಗೇನೆ ಇಲ್ಲಿ ಪಾತ್ರ ಪರಿಚಯವನ್ನ ಗಮನಿಸ್ತಾ ಹೋಗೋಣ. ಯಾಕೆಂದ್ರೆ ಪಾತ್ರ ಪರಿಚಯ ಅಲ್ಲಿ ಇಲ್ಲ, ಯಾಕೆಂದ್ರೆ ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ ನಾನು ಕೆಲವೊಂದು ವಿಚಾರಗಳನ್ನ ಇಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಮಾಸ್ತಿ ಹಾಗೇನೆ ಪಂಕಜಮ್ಮ. ಪಂಕಜಮ್ಮ ಅಂತಂದ್ರೆ ಮಾಸ್ತಿಯವರ ಹೆಂಡತಿಯ ಹೆಸರು. ಹಾಗೇನೆ ರಾಮಸ್ವಾಮಿ ಅಯ್ಯಂಗರ್ ಮಾಸ್ತಿಯವರ ತಂದೆಯ ಹೆಸರು. ಹಾಗೆ ತಿರುಮಲಮ್ಮ ಮಾಸ್ತಿಯವರ ತಾಯಿ. ಹಾಗೆ ನಾ ಇಲ್ಲಿ ನಾರಾಯಣಪ್ಪ ಇಲ್ಲಿ ಉಪಾಧ್ಯಾಯರು, ವೆಂಕಟರಮಣಯ್ಯ ಸಾರಿ ವೆಂಕಟರಾಮಯ್ಯ ಅವರ ಸೋದರ ಮಾವ, ಮಾಸ್ತಿಯವರ ಸೋದರ ಮಾವ ವೆಂಕಟರಾಮಯ್ಯ. ಹಾಗೇನೆ ಸುಬ್ಬು ಕೃಷ್ಣಯ್ಯ ಇವರು ಅಧ್ಯಾಪಕರು. ಹಾಗೇನೆ ಇಲ್ಲಿ ಟೇಟ್ ಸಾಹೇಬರು ಅನ್ನುವಂತಹ ವ್ಯಕ್ತಿ ಬರ್ತಾರೆ. ಇವರು ಇಂಗ್ಲಿಷ್ ಪ್ರಾಧ್ಯಾಪಕರು ಹಾಗೂ ಪ್ರಾಂಶುಪಾಲರು ಕೂಡ ಆಗಿರ್ತಾರೆ. ಇವರು ಯಾವ್ಯಾವ ವಿಚಾರದಲ್ಲಿ ಬರ್ತಾರೆ ಅನ್ನುವಂಥದ್ದನ್ನ ನಾವು ನೇರವಾಗಿ ಆ ಜೀವನ ಚರಿತ್ರೆಯ ಮಾಸ್ತಿ ಬದುಕು ಅನ್ನುವಂತಹ ವಿಚಾರವನ್ನ ಪ್ರಾರಂಭ ಮಾಡಿದಾಗ ನೋಡೋಣ. ನೋಡಿ, ಹಾಗಾದ್ರೆ ಈಗ ಮಾಸ್ತಿ ಬದುಕು ಅನ್ನುವಂತಹ ಒಂದು ಲೇ ಒಂದು ಅಧ್ಯಾಯ ಏನಿದೆ ಅದನ್ನ ನೋಡೋಣ. ನೋಡಿ, ಇಲ್ಲಿ ಮಾಸ್ತಿ ಇಲ್ಲಿ ಯಾವ ರೀತಿ ಪ್ರಶ್ನೆಯನ್ನ ಕೇಳ್ತಾರೆ, ಯಾಕೆಂದ್ರೆ ಒಟ್ಟಾರೆಯಾಗಿ ನಮಗೆ ಮಾಸ್ತಿಯವರ ಜೀವನ ಚರಿತ್ರೆಯ ಬಗ್ಗೆ ಇಪ್ಪತ್ತು ಅಂಕದ ಪ್ರಶ್ನೆಗಳು ಕೇಳ್ತಾರೆ. ಹಾಗಾದ್ರೆ ಮಾಸ್ತಿಯವರ ಬಾಲ್ಯ ಮತ್ತು ವಿದ್ಯಾಭ್ಯಾಸವನ್ನ ಕುರಿತು ಬರೆಯಿರಿ ಅಥವಾ ಮಾಸ್ತಿಯವರ ಬಾಲ್ಯ ಮತ್ತು ವಿದ್ಯಾಭ್ಯಾಸವನ್ನ ವಿವರಿಸಿ ಅನ್ನುವಂತಹ ಪ್ರಶ್ನೆಯನ್ನ ಹತ್ತು ಅಂಕದ ಪ್ರಶ್ನೆಗಳನ್ನ ಕೇಳ್ಬೋದು. ಹಾಗೇನೆ ಮಾಸ್ತಿಯವರ ಬದುಕು ಅಂತ ಐದು ಅಂಕದ ಪ್ರಶ್ನೆಗಳನ್ನ ಕೇಳ್ಬೋದು, ಅಥವಾ ಮಾಸ್ತಿಯವರ ಬಾಲ್ಯ ಅಂತಕ್ಕಂತಹದ್ದನ್ನ ಐದು ಅಂಕದ ಪ್ರಶ್ನೆಗಳನ್ನ ಕೇಳ್ಬೋದು. ಹೀಗೆ ಅವರು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಹಾಗಾದ್ರೆ ನೇರವಾಗಿ ನಾವು ಬದುಕು ಇಲ್ಲಿ ಮಾಸ್ತಿ ಮತ್ತು ಬದುಕು ಅನ್ನುವಂತಹ ವಿಚಾರದ ಬಗ್ಗೆ ಚರ್ಚೆನ ಮಾಡ್ತಾ ಹೋಗೋಣ. ನೋಡಿ, ಮಾಸ್ತಿ ಕನ್ನಡದ ಆಸ್ತಿ, ಹಾಗೇನೆ ಕನ್ನಡದ ಸಣ್ಣ ಕಥೆಗಳ ಜನಕ ಅಂತಾನೆ ಮಾಸ್ತಿಯವರನ್ನ ನಾವು ಕರಿತಾ ಹೋಗ್ತೀವಿ. ಹಾಗಾದ್ರೆ ಮಾಸ್ತಿಯವರು ಹುಟ್ಟಿದ್ದು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಪುಟ್ಟ ಗ್ರಾಮವಾಗಿರ್ತಕ್ಕಂತಹ ವಂಗೇನಹಳ್ಳಿಯಲ್ಲಿ.
ಸಾವಿರದ ಎಂಟುನೂರ ತೊಂಬತ್ತೊಂದು ಜೂನರ ಜೂನ್ ಆರರಂದು ಮಾಸ್ತಿಯವರು ಜನಿಸ್ತಾರೆ. ಅವರ ತಂದೆ ರಾಮಸ್ವಾಮಿ ಅಯ್ಯಂಗಾರ್, ತಾಯಿ ತಿರುಮಲಮ್ಮ. ಹಾಗೆ ಮಾಸ್ತಿಯವರಿಗೆ ಇಲ್ಲಿ ತಂದೆ ತಾಯಿಗಳು ಇಟ್ಟಂತಹ ಹೆಸರು ವೆಂಕಟೇಶ ಅಯ್ಯಂಗಾರ್ ಅಂತಹ ಹೆಸರನ್ನ ಇಟ್ಟಿರ್ತಾರೆ ಅವರ ತಂದೆ ತಾಯಿ. ಹಾಗೇನೆ ಮಾಸ್ತಿಯವರ ಮನೆತನ ಮತ್ತೆ ಅವರ ಊರು ಇಲ್ಲಿ ನಾವು ನೋಡೋದಾದ್ರೆ ಅವರ ಮನೆತನದ ಹೆಸರೇ ಎಲ್ಲ ಒಂದ್ ಕಡೆ ಅವರ ಊರು ಯಾವ್ದಪ್ಪ ಅಂದ್ರೆ ಮಾಸ್ತಿ ಅಂತಕ್ಕಂಥದ್ದು. ಹಾಗೇನೆ ಮಾಸ್ತಿಯವರ ಮನೆತನ ಇದೆಯಲ್ಲ, ಇದು ಒಂದ್ ರೀತಿಯಲ್ಲಿ ದೊಡ್ಡ ಮನೆಯವರು ಅಂತ ಇವ್ರನ್ನ ಕರೀತಾ ಇದ್ರು, ಅಥವಾ ಪೆರಿಯಾತ್ ಮನೆತನ ಅನ್ನುವಂಥದ್ದು. ಮಾಸ್ತಿಯವರ ಮನೆತನದ ಹೆಸರೇನಪ್ಪಾ ಅಂದ್ರೆ ಪೆರಿಯಾತ್ ಅಂತಕ್ಕಂತಹ ಮನೆತನದ ಹೆಸರು. ಅಂದ್ರೆ ದೊಡ್ಡವರು ಅಂದ್ರೆ ಅದರ ಅರ್ಥ ಏನಪ್ಪಾ ಅಂದ್ರೆ ದೊಡ್ಡ ಮನೆಯವರು ಅನ್ನುವಂತಹ ರೀತಿ ಮನೆತನ. ಇಲ್ಲಿ ಒಂದು ಕಾಲಕ್ಕೆ ಚೆನ್ನಾಗಿ ಬಾಳಿ ಬದುಕಿದಂತಹ ಒಂದು ಸಂಪ್ರದಾಯಸ್ಥ ಸಂಪ್ರದಾಯವಂತ ಮನೆತನ ಮಾಸ್ತಿಯವರ ಮನೆತನ ಅಂತಕ್ಕಂಥದ್ದು. ಹಾಗೇನೆ ಇವರ ಗ್ರಾಮ, ಇವರು ಇವರ ಒಂದು ಮನೆತನದ ಅಥವಾ ಇವರ ಕುಟುಂಬದಲ್ಲಿ ಹಿರಿಯರೊಬ್ಬರು ಆ ಗ್ರಾಮದ ಸುಲ್ತಾನನೊಬ್ಬನ ದಿವಾನರಾಗಿದ್ದರಂತೆ. ಇವರ ಕುಟುಂಬದ ಹಿರಿಯರೊಬ್ಬರು ಏನಪ್ಪಾ ಅಂದ್ರೆ ಆ ಗ್ರಾಮದ ದಿವಾನರಾಗಿದ್ರಂತೆ. ಆ ಸುಲ್ತಾನ ಇದ್ದ ಸುಲ್ತಾನರ ದಿವಾನರಾಗಿದ್ರು ಅಂತಕ್ಕಂಥ ವಿಚಾರಗಳಿವೆ. ಹಾಗೇನೆ ಅದೇ ರೀತಿ ಇನ್ನೊಂದು ಇಲ್ಲಿ ಬಹುಮುಖ್ಯವಾಗಿ ಏನೆಲ್ಲ ಆ ಮಾಸ್ತಿಯವರ ಕುಟುಂಬ ಯಾವ ರೀತಿ ತಮ್ಮ ಬದುಕನ್ನ ತ್ಯಾಗ ಮಾಡಿದೆ ಅನ್ನೋದನ್ನ ಗಮನಿಸೋದಾದ್ರೆ ನೋಡಿ, ಈ ಇವರ ಮನೆತನದ ಮುತ್ತೈದೆಯೊಬ್ಬರು ಸಹಗಮನ ಮಾಡಿ ಮಹಾಸತಿ ಎನಿಸಿಕೊಂಡರಂತೆ. ಇವರ ಮನೆತನದ ಮುತ್ತೈದೆಯೊಬ್ಬರು ಸಹಗಮನ ಮಾಡಿ ತನ್ನನ್ನ ತಾನು ಬಲಿ ಕೊಟ್ಟು ಇಲ್ಲೂ ಒಂದ್ ಕಡೆ ಮಹಾಸತಿ ಎನಿಸಿಕೊಂಡರಂತೆ. ಹಾಗಾಗಿ ಇಲ್ಲಿ ಮಾಸ್ತಿ ಅನ್ನುವಂತಹ ಊರಿಗೆ ಈ ರೀತಿ ಮಾಸ್ತಿ ಅಂತ ಹೆಸರು ಬಂತು. ಮಹಾಸತಿ ಒಬ್ಬರು ಸಹಗಮನ ಮಾಡಿದ್ರು, ಅದರಿಂದ ಮಾಸ್ತಿ ಅನ್ನುವಂತಹ ಹೆಸರಾಯ್ತು ಅಂತಕ್ಕಂತಹ ವಿಚಾರವನ್ನ ಕೂಡ ಇಲ್ಲಿ ಕವಿಗಳು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮಾಸ್ತಿಯವರು ಆ ಕುಟುಂಬ ಮನೆತನವನ್ನು ನೋಡಿದಾಗ ಮಾಸ್ತಿಯವರು ಹುಟ್ಟುವಂತಹ ಸಂದರ್ಭಕ್ಕೆ ನೋಡಿ, ಸಾವಿರದ ಎಂಟುನೂರ ತೊಂಬತ್ತ ಒಂದರ ವೇಳೆಗೆ ಅವರ ಕುಟುಂಬದಲ್ಲಿ ಆಗಿನ ಕಾಲಕ್ಕೆ ತುಂಬಾ ತೀವ್ರ ಬಡತನ ಬಂದಿರುತ್ತೆ ಮಾಸ್ತಿಯವರ ಕುಟುಂಬದಲ್ಲಿ. ಆದ್ರೆ ಜನ ಎಷ್ಟೇ ಬಡತನ ಆಗಿದ್ರು ಕೂಡ ಅವರಿಗೆ ಗೌರವವನ್ನ ಕೊಡ್ತಾ ಇದ್ರು, ದೊಡ್ಡ ಮನೆಯವರು ಅಂತ ಹೇಳಿ. ಹಾಗೇನೆ ಮಾಸ್ತಿಯವರ ತಂದೆ ಇಲ್ಲಿ ರಾಮಸ್ವಾಮಿ ಅಯ್ಯಂಗಾರ್ ಅವರು ಅವರು ತಾತ್ಕಾಲಿಕ ಉಪನ್ಯ ಇಲ್ಲಿ ಉಪಾಧ್ಯಾಯರಾಗಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಹಾಗೇನೆ ಬಾಲಕ ಮಾಸ್ತಿ ಅವರನ್ನ ಆ ಕೆಲ ಕಾಲ ಇಲ್ಲಿ ಯಲದೂರಿನ ಶಾಲೆಗೆ ಸೇರಿಸ್ತಾರೆ. ಆನಂತರ ಅಲ್ಲಿ ಪ್ಲೇಗ್ ಬಂದಂತಹ ಸಂದ ಪ್ಲೇಗ್ ಎಂಬಂತಹ ಒಂದು ರೋಗ ಬಂದಂತ ಸಂದರ್ಭದಲ್ಲಿ ಅವ್ರ ತಾತ ಅವ್ರ ತಾತನ ಊರಾಗಿರ್ತಕ್ಕಂತಹ ಹೊಂಗೇನಹಳ್ಳಿಗೆ ಕರೆದುಕೊಂಡು ಬಂದು ಆ ಹೊಂಗೇನಹಳ್ಳಿ ಸಮೀಪದಲ್ಲಿರ್ತಕ್ಕಂತಹ ಶಿವರಾ ಇಲ್ಲಿ ಶಿವಾರಪಟ್ಟಣದ ಶಾಲೆಗೆ ಸೇರಿಸ್ತಾರೆ.
ಹಾಗೇನೆ ಹೊಂಗೇನಹಳ್ಳಿಗೆ ಬಂದ ನಂತರವೇ ಮಾಸ್ತಿಯವರ ಬದುಕು, ಆ ಬದುಕಿನ ಒಂದು ಮುಖ್ಯ ಘಟನಾ ಘಟನೆ ಅಥವಾ ಎಲ್ಲೋ ಒಂಥರ ಮುಖ್ಯ ಒಂದು ಘಟ್ಟ, ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು ಅನ್ನುವಂಥದ್ದು. ಮಾಸ್ತಿಯವರ ಬದುಕು ಅಲ್ಲಿಂದ ಬದಲಾವಣೆಯತ್ತ ಸಾಗುತ್ತೆ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಮಾಸ್ತಿಯವರ ತಾತ ಯಾವಾಗ್ಲೂ ಹೇಳ್ತಾ ಇದ್ರಂತೆ ಮಾಸ್ತಿಯವರ ಬಗ್ಗೆ, ಯಾಕೆಂದ್ರೆ ಬಾಲಕ ಮಾಸ್ತಿ ತುಂಬಾ ಚುರುಕಾಗಿದ್ದಾನೆ, ಅಂದ್ರೆ ತುಂಬಾ ಬುದ್ಧಿವಂತ, ಓದಿನಲ್ಲಿ ಮುಂದೆ ಇದ್ದಾನೆ. ಹಾಗೇನೆ ಇದನ್ನ ಗಮನಿಸಿದಂತಹ ಅವರ ತಾತ, ಈ ಹುಡುಗ ಓದಿ ಜಾಣನಾಗ್ತಾನೆ, ಹಾಗೆ ನಮ್ಮ ಮನೆಯ ಬಡತನವನ್ನ ನೀಗ್ತಾನೆ ಅನ್ನುವಂತಹ ಮಾತನ್ನ ಮಾಸ್ತಿಯವರ ತಾತ ಹೇಳಿದ್ರಂತೆ. ಮಾಸ್ತಿಯವರ ತಾತ ಹೇಳಿದಂತಹ ಮಾತನ್ನೇ ಇವರು ಎಲ್ಲೋ ಒಂದ್ ಕಡೆ ಸ್ಫೂರ್ತಿಯನ್ನಾಗಿ ತೆಗೆದುಕೊಂಡು ಅವರು ಎಲ್ಲೋ ಒಂದ್ ಕಡೆ ಇಡೀ ಆ ಮಾಸ್ತಿಯವರ ತಾತನ ಆಸೆಯನ್ನ ಅಥವಾ ಅವರ ಆಸೆಯನ್ನ ಈಡೇರಿಸುವಂತಹ ಒಂದು ಕೆಲಸವನ್ನ ಮಾಸ್ತಿಯವರು ಮಾಡಿದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಎಷ್ಟರ ಮಟ್ಟಿಗೆ ಅವರ ತಾತನ ಮಾತನ್ನ ತೆಗೆದುಕೊಂಡ್ರು ಅಂದ್ರೆ ಅವರ ಮಾತನ್ನೇ ಸ್ಫೂರ್ತಿಯನ್ನಾಗಿ ಪಡ್ಕೊಂಡ್ರು. ಯಾಕೆಂದ್ರೆ ಬಡತನದಲ್ಲಿ ಬೆಳೆದಂತಹ ಕೂಸು ಇಲ್ಲಿ ಮಾಸ್ತಿಯವರು. ಅವರ ತಾತನ ಇಲ್ಲಿ ಅವರ ತಾತನ ಆಸೆಯಂತೆ ಜೀವನವನ್ನೆಲ್ಲ ರೂಪಿಸಿಕೊಂಡ್ರು. ಹಾಗೇನೆ ಇಲ್ಲಿ ಯಾವ ರೀತಿ ತಾ ಅವರ ಬದುಕು ಇಲ್ಲಿ ಕಟ್ಕೊಳ್ತಾ ಹೋಯ್ತಪ್ಪ ಅಂತಂದ್ರೆ ನೋಡಿ, ಅವರ ಶಾಲೆಗೆ ಸೇರಿದಂತಹ ಸಂದರ್ಭದಲ್ಲಿ ಅಲ್ಲಿ ನಾರಾಯಣಪ್ಪ ಅನ್ನುವಂತಹ ಇಲ್ಲಿ ಎಲ್ಲ ಒಂದ್ ಕಡೆ ಉಪಾಧ್ಯಾಯರು ಅವರಿಗೆ ಓದಿನಲ್ಲಿ, ಸಾಹಿತ್ಯ ಓದಿನಲ್ಲಿ ಆಸಕ್ತಿಯನ್ನ ಮೂಡಿಸುವಂತೆ, ಸಾಹಿತ್ಯದ ಅಭಿರುಚಿಯನ್ನ ಪಡ್ಕೊಳ್ಳೋ ರೀತಿಯಲ್ಲಿ ಒಂದು ವಾತಾವರಣವನ್ನ ಸೃಷ್ಟಿ ಮಾಡ್ತಾರೆ ನಾರಾಯಣಪ್ಪ. ನೋಡಿ, ಅವರಿಗೆ ಕಾಳಿದಾಸನ ರಘುವಂಶ ಕೃತಿಗಳನ್ನ ಓದುವಂತಹದ್ದಾಗಿರ್ಬೋದು, ದಿಲೀಪನ ಚರಿತ್ರೆಯನ್ನ ಓದ್ತಕ್ಕಂಥದ್ದಿರ್ಬೋದು, ಅಂಜನ ನೃಪ ಚರಿತ್ರೆಯನ್ನ ಓದ್ತಕ್ಕಂಥದ್ದು, ಗೋವಿನ ಕಥೆಗಳನ್ನ, ನಳಚರಿತ್ರೆಯನ್ನ, ಹರಿಶ್ಚಂದ್ರೋಪಾಖ್ಯಾನವನ್ನ ಮುಂತಾದಂತಹ ಉತ್ತಮ ಸಾಹಿತ್ಯದ ಕೃತಿಗಳನ್ನ ಪರಿಚಯ ಮಾಡಿಸ್ಕೊಡ್ತಾರೆ ಯಾರಪ್ಪ ಅಂದ್ರೆ ನಾರಾಯಣಪ್ಪ. ಯಾಕೆಂದ್ರೆ ಆ ಉಪಾಧ್ಯಾಯರು ಸಾಹಿತ್ಯದ ಕಡೆ ಒಲವನ್ನ ಅಲ್ಲಿ ಒಂದ್ ಒಂದ್ ಕಡೆ ಅಭಿರುಚಿಯನ್ನ ತೋರಿಸ್ತಾರೆ. ಆ ಸಾಹಿತ್ಯ ಕೃತಿಗಳನ್ನ ಪರಿಚಯ ಮಾಡಿ ಅವರು ಓದುವಂತಹದ್ದು, ಸುಂದರಕಾಂಡವನ್ನ ಓದ್ತಾರೆ. ಹಾಗೇನೆ ವೆಂಕ ಇಲ್ಲಿ ಎಲ್ಲ ಒಂದ್ ಕಡೆ ವೆಂಕಟಾಚಾರ್ಯರ ಬಂಗಾಳಿ ಭಾಷೆಯ ಅನುವಾದ ಕೃತಿಗಳನ್ನ ಓದ್ತಕ್ಕಂಥದ್ದು, ಪುರಂದರದಾಸರ ಹಾಡುಗಳನ್ನ ಕೇಳ್ತಕ್ಕಂಥದ್ದು, ಜೈಮಿನಿ ಭಾರತವನ್ನ, ಲಕ್ಷ್ಮೀಶನ ಜೈಮಿನಿ ಭಾರತವನ್ನ ಓದ್ತಕ್ಕಂಥದ್ದು, ಈ ಎಲ್ಲಾ ಅವಕಾಶಗಳನ್ನ ಸೃಷ್ಟಿ ಮಾಡಿಕೊಟ್ಟವ್ರು ಯಾರಪ್ಪ ಅಂತಂದ್ರೆ ಆ ಶಾಲೆಯ ಉಪಾಧ್ಯಾಯರಾಗಿರ್ತಕ್ಕಂಥ ಯಾರಪ್ಪ ಅಂದ್ರೆ ನಾರಾಯಣಪ್ಪ.
ನೋಡಿ, ಎಳೆಯ ವಯಸ್ಸಿನಲ್ಲೇ ಸಾಹಿತ್ಯದಲ್ಲಿ ಆಸಕ್ತಿ ಮತ್ತೆ ಅಭಿರುಚಿಯನ್ನ ಉಂಟಾಗುವಂತೆ ಮಾಡ್ತಾರೆ ಮಾಸ್ತಿಯವರಿಗೆ ನಾರಾಯಣಪ್ಪ ಅವರು. ಅದಾದ್ಮೇಲೆ ಲೋಯರ್ ಸೆಕೆಂಡರಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗ್ತಾರೆ ಮಾಸ್ತಿಯವರು. ಅಂದ್ರೆ ಆರು ಐದನೇ ತರಗತಿಯಲ್ಲಿನೇ ಅವರು ಪ್ರಥಮ ದರ್ಜೆಯಲ್ಲಿ ಪಾಸ್ ಆಗ್ತಕ್ಕಂಥದ್ದು. ಹಾಗೇನೆ ಅವರ ಮಾವ ಮಳವಳ್ಳಿಯಲ್ಲಿ ಜಮೇದಾರರಾಗಿರ್ತಾರೆ ಅವತ್ತಿನ ಕಾಲಘಟ್ಟಕ್ಕೆ. ಅವರ ಸೋದರ ಮಾವರಾಗಿರ್ತಕ್ಕಂತಹ ವೆಂಕಟರಾಮಯ್ಯ ಅಯ್ಯಂಗಾರ್ ಅವರು ಎಲ್ಲ ಒಂದ್ ಕಡೆ ತಮ್ಮ ಅವ್ರ ಮನೆಯಲ್ಲಿ ಇತ್ಕೊಂಡನೆ ಅವರು ಇಂಗ್ಲಿಷ್ ಲೋಯರ್ ಸೆಕೆಂಡರಿ ಪಾಸ್ ಮಾಡಿ, ಯಾಕೆಂದ್ರೆ ಅವ್ರ ಮಾವ ಎಲ್ಲೋ ಒಂದ್ ಕಡೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇರ್ತಾರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರನ್ನ. ನೋಡಿ, ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕಾಗಿ ಮೈಸೂರಿನ ವೆಲ್ ಇಲ್ಲಿ ಎಲ್ಲ ಒಂದ್ ಕಡೆ ವೆಸ್ಲಿಯನ್ ಶಾಲೆಗೆ ಸೇರಿದ್ರು ಮಾಸ್ತಿಯವರು. ಹೈಸ್ಕೂಲ್ ಓದುವುದಕ್ಕೆ ಮೈಸೂರಿನ ವೆಸ್ಲಿಯನ್ ಶಾಲೆಗೆ ಸೇರಿದ್ರು ಅಂತಕ್ಕಂಥದ್ದು. ಹಾಗಾಗಿ ಮಾಸ್ತಿಯವರು ಬಡತನದಿಂದ ಇಲ್ಲಿ ಏನೆಲ್ಲ ಕಷ್ಟಗಳನ್ನ ಎದುರಿಸಿದ್ರು ಅದನ್ನ ಸ್ಫೂರ್ತಿಯಾಗಿ ಪಡ್ಕೊಂಡು, ಯಾಕೆಂದ್ರೆ ಅವರ ಹೀನ ಸ್ಥಿತಿಯನ್ನ ಎಲ್ಲೋ ಒಂದ್ ಕಡೆ ಎಲ್ಲವನ್ನ ನೆನಪಿಸ್ಕೊಂಡು ಅದರ ಪರಿಣಾಮವಾಗಿ ಮುಂದಿನ ವ್ಯಾಸಂಗದಲ್ಲಿ ಅವರು ಯಾವ ಪರೀಕ್ಷೆಯಲ್ಲಿಯೂ ಕೂಡ ಮೊದಲು ಪಡ್ಕೊಳ್ತಾ ಇದ್ರು. ಯಾವುದೇ ಪರೀಕ್ಷೆಗಳು ಬರ್ಲಿ ಅಲ್ಲಿ ಮೊದಲ ಸ್ಥಾನವನ್ನ ಪಡ್ಕೊಳ್ತಾ ಇದ್ರು ಮಾಸ್ತಿಯವರು. ಅದಕ್ಕೆ ಕಾರಣ ಅವರು ಬಂದಂತಹ ಬಡತನ. ಹಾಗೇನೆ ನೋಡಿ, ಅವತ್ತಿನ ಕಾಲದಲ್ಲಿ ಮಾಸ್ತಿಯವರ ಮಾವನಾಗಿರ್ತಕ್ಕಂತಹ ಈ ವೆಂಕಟರಾಮಯ್ಯನವರು ಏನ್ ಮಾಡ್ತಾರೆ, ವೆಂಕಟರಾಮಯ್ಯ ಅಯ್ಯಂಗಾರ್ ಅವರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಅವ್ರು ಬರ್ತಾ ಇರ್ತಕ್ಕಂತಹ ಕಡಿಮೆ ಸಂಬಳದಲ್ಲಿಯೇ ಮಾಸ್ತಿಯವರನ್ನ ಚೆನ್ನಾಗಿ ಓದಿಸ್ತಾರೆ. ಹಾಗೇನೆ ಅವರ ತ್ಯಾಗ ಮತ್ತೆ ಬುದ್ಧಿಯನ್ನ ಮಾಸ್ತಿಯವರ ಸೋದರ ಮಾವರಾಗಿರ್ತಕ್ಕಂತಹ ವೆಂಕಟರಾಮಯ್ಯ ಮತ್ತೆ ಅವರ ಹೆಂಡತಿ ಅವರ ಒಂದು ತ್ಯಾಗ, ಅವರ ಒಂದು ತ್ಯಾಗ ಬುದ್ಧಿಗೆ ಇವತ್ತು ಕೂಡ ಅವತ್ತಿನ ಕಾಲದಲ್ಲಿ ಮಾಸ್ತಿಯವರು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ರು. ಯಾಕೆಂದ್ರೆ ಅವರು ನಮ್ಮ ಸೋದರ ಮಾವನಿಂದಲೇ ನನ್ನ ಬದುಕು ಎಲ್ಲ ಒಂದ್ ಕಡೆ ಹಸನಾಯಿತು ಅಂತಕ್ಕಂಥದ್ದನ್ನ ಇಲ್ಲಿ ಹೇಳಿರ್ತಕ್ಕಂಥ ವಿಚಾರಗಳನ್ನ ಗಮನಿಸ್ತಾ ಹೋಗ್ಬೋದು. ಹಾಗೆಯೇ ಮುಂದೆ ಸಾಲಾ ದಿನಗಳಲ್ಲಿ ಇಲ್ಲಿ ಎಲ್ಲ ಒಂದ್ ಕಡೆ ಸುಬ್ಬಕೃಷ್ಣಯ್ಯ ಅವರು ಅಧ್ಯಾಪಕರಾಗಿ ಇಂಗ್ಲಿಷ್ ನ ಇಲ್ಲಿ ಶೇಕ್ಸ್ಪಿಯರ್ನ ನಾಟಕಗಳ ಪರಿಚಯ ಮತ್ತು ಇಂಗ್ಲಿಷ್ ಅನ್ನ ಚೆನ್ನಾಗಿ ಬಳಸುವುದು ಬಂತು. ಆದ್ರೆ ಅವರು ಇಂಗ್ಲಿಷ್ನಲ್ಲಿ ಗಟ್ಟಿಗರೆಂದು ಹೆಸರು ಗಳಿಸಿದ್ರು. ಇದಕ್ಕೆ ಸ್ಫೂರ್ತಿ ಯಾರಪ್ಪ ಮಾಸ್ತಿಯವರು ಇಂಗ್ಲಿಷ್ ಅನ್ನ ಕಲಿಯೋದಕ್ಕೆ ಅಂದ್ರೆ ನೋಡಿ, ಸುಬ್ಬು ಕೃಷ್ಣಯ್ಯ ಅನ್ನುವಂತಹ ಅಧ್ಯಾಪಕರಿಂದ ಇಲ್ಲಿ ಶೇಕ್ಸ್ಪಿಯರ್ನ ನಾಟಕಗಳನ್ನ ಓದ್ತಾ ಇಂಗ್ಲಿಷಿನಲ್ಲಿ ತಮ್ಮ ಸಾಮರ್ಥ್ಯವನ್ನ ಪಡ್ಕೊಳ್ತಾರೆ, ಇಂಗ್ಲಿಷ್ ಸಾಹಿತ್ಯದಲ್ಲಿ ಗಟ್ಟಿಗರಾಗ್ತಾರೆ ಮಾಸ್ತಿಯವರು.
ಹಾಗೇನೆ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗ್ತಾರೆ. ನೋಡಿ, ಮೆಟ್ರಿಕ್ಯುಲೇಷನ್ ಅಂತ ಅಂದ್ರೆ ಹತ್ತನೇ ತರಗತಿಯಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಅವರು ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗ್ತಾರೆ. ಹಾಗೇನೆ ಮಹಾರಾಜ ಕಾಲೇಜಿನಲ್ಲಿ ಎಫ್ ಎ ತರಗತಿಗೆ ಸೇರ್ಕೊಳ್ತಾರೆ. ಅಲ್ಲಿ ಬಿ ಎಂ ಶ್ರೀ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ಮಹಾನ್ ಇಲ್ಲಿ ಪ್ರಾಧ್ಯಾಪಕರು, ಮಹಾನ್ ಚೇತನಗಳ ಒಂದು ಅವ್ರಿಗೆ ಆ ಗುರುಗಳಾಗಿ ಸಿಗ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅದೇ ರೀತಿಯಲ್ಲಿ ಮಾ ಆ ಸಂದರ್ಭದಲ್ಲಿ ಅವರು ಎಫ್ ಎ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಎಲ್ಲೋ ಒಂದ್ ಕಡೆ ಆ ಪ್ಲೇಗಿನಿಂದಾಗಿ ಅವರ ತಂದೆ, ತಾತ ಮತ್ತೆ ಅಜ್ಜಿ ಈ ತೀರ್ಕೊಳ್ತಕ್ಕಂಥ ಒಂದು ದುರಂತ ಅಲ್ಲಿ ನಡೆದೋಗುತ್ತೆ ಅಂತಕ್ಕಂಥದ್ದು. ಅದಾದ ಮೇಲೆ ಎಫ್ ಎ ಪರೀಕ್ಷೆಯನ್ನು ಕೂಡ ಮೊದಲ ದರ್ಜೆಯಲ್ಲಿ ಪಾಸ್ ಮಾಡ್ಕೊಳ್ತಾರೆ. ಆಗ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಅವರು ಬಿ ಎ ತರಗತಿಯನ್ನ, ಅದು ಬಿ ಎ ತರಗತಿಗೆ ಸೇರ್ಕೊಳ್ತಾರೆ. ಅಲ್ಲಿ ಭೌತಶಾಸ್ತ್ರ ಹಾಗೆಯೇ ರಾಸಾಯನಿಕ ಶಾಸ್ತ್ರ ವಿಷಯಗಳನ್ನ ಕಲಿತಾರೆ. ಅಲ್ಲಿಂದ ಸೆಂಟ್ರಲ್ ಕಾಲೇಜಿನಲ್ಲಿ ಕೆಲವು ದಿನಗಳು ಅವರ ಬದುಕಿನಲ್ಲಿ ಮಹತ್ವಪೂರ್ಣವಾದ ದಿನಗಳು ಅಂತ ಮಾಸ್ತಿಯವರೇ ಹೇಳ್ತಾ ಇರ್ತಕ್ಕಂಥ ವಿಚಾರಗಳನ್ನ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಅಲ್ಲಿ ಟೇಟ್ ಸಾಹೇಬರಂತಹ ಇಂಗ್ಲಿಷ್ ಪ್ರಾಧ್ಯಾಪಕರು ಪ್ರಿನ್ಸಿಪಾಲರ್ ಆಗಿದ್ರು ಆಗಿನ ಕಾಲದಲ್ಲಿ. ಆಗ ಅವ್ರಿಗೆಲ್ಲೋ ಒಂದ್ ಕಡೆ ಹೆಚ್ಚು ಅವಕಾಶಗಳು ಅವರಿಂದ ಕಲಿಯೋದಕ್ಕೆ ಸಿಕ್ತು. ಯಾಕೆಂದ್ರೆ ಮಾಸ್ತಿಯವರು ಮೊದಲನೇ ಸುಬ್ಬಕೃಷ್ಣಯ್ಯವರ ಒಂದು ಗರಡಿಯಲ್ಲಿ ಹೆಚ್ಚು ಇಂಗ್ಲಿಷ್ ಅನ್ನ ಕಲ್ತ್ಕೊಂಡಿದ್ರು. ಹಾಗೇನೆ ಇಂಗ್ಲಿಷ್ ನಾಟಕಗಳನ್ನ ಓದ್ತಕ್ಕಂಥದ್ದು ಸುಲಲಿತವಾಗಿ ಕಲ್ತ್ಕೊಂಡಿದ್ರು. ಹಾಗಾಗಿ ಈ ಟೇಟ್ ಸಾಹೇಬರ ಹತ್ರ ಎಲ್ಲೋ ಒಂದ್ ಕಡೆ ಗುರುತಿಸ್ಕೊಂಡ್ರು. ಮಾಸ್ತಿಯವರು ಬಿ ಎ ಓದ್ತಾ ಇರ್ಬೇಕಾದಂತ ಸಂದರ್ಭದಲ್ಲಿ ಅತ್ಯಂತ ಬುದ್ಧಿವಂತ ವಿದ್ಯಾರ್ಥಿ ಎಂದು ಅಲ್ಲಿರ್ತಕ್ಕಂಥ ಎಲ್ಲಾ ಪ್ರಾಧ್ಯಾಪಕರು ಹಾಗೂ ಟೇಟ್ ಸಾಹೇಬ್ ಮತ್ತು ಇನ್ನಿತರೆ ಅಧ್ಯಾಪಕರ ನೆಚ್ಚಿನ ವಿದ್ಯಾರ್ಥಿಯಾಗಿದ್ರು ಅನ್ನೋದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ಬಿ ಎ ಪದವಿಯನ್ನ ಎಲ್ಲೋ ಒಂದ್ ಕಡೆ ಪ್ರವೇಶವನ್ನ ಪಡೆದಾಗ ಟೇಟ್ ಸಾಹೇಬರು ಅವ್ರಿಗೆಲ್ಲೋ ಒಂದ್ ಕಡೆ ಗೋ ಅಂಡ್ ಇಲ್ಲಿ ಕವರ್ your self and ಅಂತ ಈ ತರ ಕೆಲವೊಂದು ವಿಚಾರಗಳನ್ನ ಹೇಳ್ತಾರೆ. ಹೋಗು, ನಿನ್ನ ಬದುಕನ್ನ ನೀನು ರೂಪಿಸ್ಕೋಬಹುದು ಅಂತ ಹೇಳಿ ಬಿ ಎ ಪರೀಕ್ಷೆಯಲ್ಲಿ ಪ್ರಥಮ ವರ್ಗದಲ್ಲಿ ಇಲ್ಲಿ ಪಾಸಾಗಿ ಅವರು ಚಿನ್ನದ ಪದಕವನ್ನ ಪಡ್ಕೊಳ್ತಾರೆ. ಅಂದ್ರೆ ಗೋಲ್ಡ್ ಮೆಡಲ್ ಅನ್ನ ಪಡ್ಕೊಳ್ತಾರೆ ಮಾಸ್ತಿಯವರು. ನೋಡಿ, ಮಾಸ್ತಿಯವರನ್ನ ಯಾಕೆ ನಾವು ಕನ್ನಡದ ಹಸ್ತಿ ಅಂತ ಕರಿತೀವಿ ಅಂದ್ರೆ, ನೋಡಿ ಈಗೆಲ್ಲ ಅವರ ಬದುಕನ್ನ, ಅವರ ಬಡತನ ಅಂತಕ್ಕಂಥದ್ದೇ ಅವರ ಬದುಕನ್ನ ಇಷ್ಟರ ಮಟ್ಟಿಗೆ ರೂಪಿಸ್ತು, ಅವರ ಎಷ್ಟರ ಮಟ್ಟಿಗೆ ವಿದ್ವಾಂಸರಾಗ್ತಾರೆ ಅಂತಕ್ಕಂಥದ್ದು. ಹಾಗೇನೆ ಆ ಬಿ ಚಿನ್ನದ ಪದಕವನ್ನ ಪಡ್ಕೊಂಡಂತಹ ಒಂದು ಸಂಭ್ರಮದಲ್ಲಿದ್ದಂತ ಸಂದರ್ಭದಲ್ಲಿ ಅವರ ತಾತ ತೀರ್ಕೊಳ್ತಕ್ಕಂಥದ್ದಾಗಿರ್ಬೋದು. ಹೀಗೆ ಟೇಟ್ ಸಾಹೇಬರು ಇಂಗ್ಲಿಷ್ ಲೆಕ್ಚರರ್ ಆಗಿ ಅವರನ್ನ ನೇಮಿಸ್ತಾರೆ. ನೋಡಿ, ಆನಂತರ ಎಲ್ಲೋ ಒಂದ್ ಕಡೆ ಮಾಸ್ತಿಯವರನ್ನ ಇಂಗ್ಲಿಷ್ ಲೆಕ್ಚರರ್ ಆಗಿ ನೇಮಿಸ್ತಾರೆ. ಆಗ ಮೂರು ತಿಂಗಳ ದುಡಿಮೆಯಿಂದ ಬಂದಂತಹ ಮುನ್ನೂರು ರೂಪಾಯಿ ಅವತ್ತಿನ ಕಾಲಘಟ್ಟದಲ್ಲಿ ಅದನ್ನ ಮದ್ರಾಸಿನಲ್ಲಿ ಪ್ರೆಸಿಡೆಂಟಿ ಕಾ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಎಂ ಎ ವ್ಯಾಸಂಗಕ್ಕೆ ಸೇರಲು ಅನುಕೂಲವಾಗುತ್ತೆ. ನೋಡಿ, ಸ್ವತಃ ಮುನ್ನೂರು ರೂಪಾಯಿಯನ್ನು ದುಡಿದು ಅವರು ಮದ್ರಾಸ್ನಲ್ಲಿ ಪ್ರೆಸಿಡೆಂಟಿ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಎಲ್ಲೋ ಒಂದ್ ಕಡೆ ಎಂ ಎ ಓದೋದಕ್ಕೆ ಅವರು ಸೇರ್ಕೊಳ್ತಕ್ಕಂಥದ್ದು. ಹಾಗೇನೆ ಅದೆಲ್ಲ ಒಂದ್ ಕಡೆ ಆ ಸಂದರ್ಭದಲ್ಲಿ ಎಂ ಎ ಪರೀಕ್ಷೆಗೆ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಯಾಕೆಂದ್ರೆ ಆಗ ಆಗಿನ ಸರ್ಕಾರ ಎಲ್ಲೋ ಅಲ್ಲಿ ಒಂದು ಸರ್ಕಾರಿ ಪರೀಕ್ಷೆಯನ್ನ ನಡೆಸುತ್ತೆ, ಒಂದು ಸಿವಿಲ್ ಪರೀಕ್ಷೆಗೆ ಕೂರ್ಬೇಕಾಗಿರುತ್ತೆ. ಆಗ ಅಲ್ಲಿ ಎಂ ಎ ಅನ್ನ ಅಲ್ಲಿ ಮು ಅನಂತರ ಪರೀಕ್ಷೆಯನ್ನ ಮುಂದೂಡ್ತಾರೆ. ಆನಂತರ ಆ ಪರೀಕ್ಷೆಯಲ್ಲಿ ಕುತ್ಕೊಂಡು ಎಂ ಎನು ಕೂಡ ಅವರು ಪಾಸ್ ಪಾಸ್ ಆಗ್ತಕ್ಕಂಥದ್ದು. ಹಾಗೇನೆ ಅವರ ಪರಿಶ್ರಮ ಪ್ರತಿಭೆಯಿಂದಾಗಿ ಸಿವಿಲ್ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡ್ಕೊಳ್ತಾರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು. ಹಾಗೆ ನೋಡಿ, ಆಗಿನ ಕಾಲದಲ್ಲೇ ಅವರು ಸಿವಿಲ್ ಪರೀಕ್ಷೆಯಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ನೇಮಕವಾಗ್ತಾರೆ. ಅವಾಗ ಅವ್ರಿಗೆ ಸಂಬಳ ಎಷ್ಟಪ್ಪ ಅಂತ ಅಂದ್ರೆ ಆ ನಾವು ಗಮನಿಸ್ತಾ ಹೋಗ್ಬೋದು, ತಿಂಗಳಿಗೆ ಇನ್ನೂರು ರೂಪಾಯಿ ಸಂಬಳ. ಅವಾಗ ಅಸಿಸ್ಟೆಂಟ್ ಕಮಿಷನರ್ಗೆ ಇನ್ನೂರು ರೂಪಾಯಿ ಸಂಬಳ, ಆದ್ರೆ ಇವತ್ತು ಎರಡು ಲಕ್ಷದವರೆಗೂ ಕೂಡ ಇದೆ. ಹಾಗಾಗಿ ಇನ್ನೂರು ರೂಪಾಯಿ ಸಂಬಳ, ಆಮೇಲೆ ಅಸಿಸ್ಟೆಂಟ್ ಕಮಿಷನರ್ ಆಗಿ ನೇಮಕ ಆಗ್ತಾರೆ ನೋಡಿ. ಹಾಗೇನೆ ಇಲ್ಲಿ ಇನ್ನೊಂದು ನೆನಪಿಟ್ಕೋಬೇಕು, ಸಿವಿಲ್ ಪರೀಕ್ಷೆಯಲ್ಲಿ ಅವತ್ತಿನ ಕಾಲದಲ್ಲಿ ಅವರು ಸಿವಿಲ್ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನವನ್ನ ಪಡ್ಕೊಳ್ತಾರೆ ಅಂತಕ್ಕಂಥದ್ದು. ಹಾಗಾಗಿ ಅವರಿಗೆ ಇನ್ನೂರು ರೂಪಾಯಿ ಸಂಬಳ, ಆಗ ಅಸಿಸ್ಟೆಂಟ್ ಕಮಿಷನರ್ ಆಗಿ ನೇಮಕಗೊಳ್ತಾರೆ. ಅವರ ಬದುಕಿನ ಬವಣೆ ಅಲ್ಲಿಗೆ ನೀಗಿತಪ್ಪ, ನನ್ನ ಬಡತನ ಇಲ್ಲಿಗೆ ಮುಕ್ತಾಯ ಆಯ್ತು ಅನ್ನೋ ರೀತಿಯಲ್ಲಿ. ಹಾಗೇನೆ ಮಾಸ್ತಿಯವರು ಮೊದಲಿನಿಂದಲೂ ಕೂಡ ಯಾವಾಗ್ಲೂ ಕೂಡ ಧ್ಯೇಯ ಧ್ಯೇಯನಿಷ್ಠ ಬದುಕು. ಯಾಕೆಂದ್ರೆ ಯಾವ್ದಾದ್ರೂ ಗುರಿಯನ್ನ ಹಿಡಿದ್ರೆ ಅದನ್ನ ತಲುಪುವವರೆಗೂ ಬಿಡ್ತಿರ್ಲಿಲ್ಲ ಆ ಮಹಾನ್ ಚೇತನ ಅಂತಕ್ಕಂಥದ್ದು. ಹಾಗೇನೆ ಅದೆಲ್ಲವೂ ಕೂಡ ಅವರಲ್ಲಿ ಎಳೆತನದಲ್ಲಿ ಅಂದ್ರೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಅದು ಮೈಗೂಡಿಸ್ಕೊಂಡ್ ಬಂದ್ಬಿಟ್ಟಿದ್ರು ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ನಾವು ಗಮನಿಸೋದಾದ್ರೆ ಮಾಸ್ತಿಯವರು ಯಾಕೆಂದ್ರೆ ಸಮರ್ಪಕವಾಗಿ ತಮ್ಮ ಗುರಿಯನ್ನ ಮುಡ್ತಾ ಇದ್ರು. ಪ್ರಾಮಾಣಿಕ ಮತ್ತು ಸ್ವಾಭಿಮಾನ ಎರಡು ಅವರ ವ್ಯಕ್ತಿತ್ವದ ದೊಡ್ಡ ಗುಣ. ನೋಡಿ, ಮಾಸ್ತಿಯವರ ವ್ಯಕ್ತಿತ್ವದ ದೊಡ್ಡ ಗುಣಗಳ್ಯಾವಪ್ಪ ಅಂತಂದ್ರೆ ಎಲ್ಲೋ ಒಂದ್ ಕಡೆ ಪ್ರಾಮಾಣಿಕತೆ ಮತ್ತೆ ಸ್ವಾಭಿಮಾನ ಅಂತಕ್ಕಂಥದ್ದು ಅವರ ವ್ಯಕ್ತಿತ್ವದ ಇಲ್ಲಿ ದೊಡ್ಡ ಗುಣಗಳು. ಹಾಗೇನೆ ಕೋಲಾರ, ಹಾಗೇನೆ ಮೇಲಧಿಕಾರಿಗಳಿಂದಲೂ ಕೂಡ ಹೆಚ್ಚು ಗೌರವ ಮನ್ನಣೆಗಳನ್ನ ಮೆಚ್ಚುಗೆಯನ್ನ ಗಳಿಸಿದವರು ಯಾರಪ್ಪ ಅಂದ್ರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು. ನೋಡಿ, ಅವರ ವೃತ್ತಿ ಜೀವನವನ್ನ ನಾವು ಗಮನಿಸೋದಾದ್ರೆ ನಾನಿಲ್ಲೊಂದು ಪ್ರಶ್ನೆ ಹೇಳ್ಬೇಕಾಗಿತ್ತು, ನೆನಪೇ ಇಟ್ಕೊಂಡಿರಿ. ನೋಡಿ, ಮಾಸ್ತಿಯವರ ವೃತ್ತಿ ಜೀವನದಲ್ಲಿ ಉನ್ನತ ಸ್ಥಾನಗಳು ಅಲ್ಲಿ ಹೇಗೆಲ್ಲ ಕಾರ್ಯನಿರ್ವಹಿಸಿದ್ರು ಅನ್ನೋದನ್ನ ನಾವು ಗಮನಿಸ್ತಾ ಹೋಗ್ಬೋದು, ಯಾವ ಯಾವ ಕ್ಷೇತ್ರದಲ್ಲಿ ಅಂತ. ನೋಡಿ, ಕೋಲಾರ, ಮಧುಗಿರಿ, ಚಿಕ್ಕಮಗಳೂರು ಇಲ್ಲಿ ಸಬ್ ಡಿವಿಷನ್ ಅಧಿಕಾರಿ ಆಗಿರ್ತಾರೆ.
ಹಾಗೇನೆ ತುಮಕೂರು, ಚಿಕ್ಕಮಗಳೂರಿನಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಹಾಗೇನೆ secretariat, assistant secretary, under secretary, secretary ಆಗಿ, ಹಾಗೇನೆ ಸೆನ್ಸಸ್ ಇಲ್ಲಿ ಸೆನ್ಸಸ್ ಸೂಪರಿಂಟೆಂಡೆಂಟರ್ ಆಗಿ ಕಾರ್ಯನಿರ್ವಹಿಸ್ತಾರೆ. ಹಾಗೇನೆ ಮೈಸೂರು ಸರ್ಕಾರದ ಎಕ್ಸೈಸ್ ಕಮಿಷನರ್ ಆಗಿಯೂ ಕೂಡ ಕೆಲಸವನ್ನ ಮಾಡ್ತಾರೆ. ಅವರ ವೃತ್ತಿ ಜೀವನದ ವೃತ್ತಿಗಳು ಅಂತಕ್ಕಂಥ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಆಗಿನ ಕಾಲದಲ್ಲಿಯೇ ಮಹಾರಾಜರು ಅವರ ಸಾಹಿತ್ಯ ಮತ್ತು ಸಾರ್ವಜನಿಕ ಸೇವೆಯನ್ನ ಮನ್ನಿಸಿ ಸ್ವಾಗತಿಸಿ ಅವರಿಗೆ ರಾಜಸೇವಾ ಇಲ್ಲಿ ರಾಜಸೇವಾ ಪ್ರಸಕ್ತ ಎಂಬುವಂತಹ ಒಂದು ಬಿರುದನ್ನ ನೀಡ್ತಾರೆ ಮಾಸ್ತಿ ಅವರಿಗೆ. ನೆನಪಿಟ್ಕೊಳ್ಳಿ, ಮೈಸೂರು ರಾಜರು ಆಗಿನ ಕಾಲದಲ್ಲಿಯೇ ಸಾಹಿತ್ಯ ಮತ್ತು ಸಾರ್ವಜನಿಕ ಸೇವೆಯನ್ನ ಗಮನಿಸಿ ಮನ್ನಿಸಿ ಅವರಿಗೆ ರಾಜಸೇವಾ ಪ್ರಸಕ್ತ ಅನ್ನುವಂತಹ ಬಿರುದನ್ನ ಮಾಸ್ತಿಯವರಿಗೆ ನೀಡ್ತಾರೆ. ಹಾಗೇನೆ ಮಾಸ್ತಿಯವರು ತಮ್ಮ ವೃತ್ತಿಯನ್ನ ಸುಮಾರು ಮೂವತ್ತು ವರ್ಷಗಳ ಕಾಲ ಸರ್ಕಾರಿ ಸೇವೆಯನ್ನ ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನ, ವಾಲಂಟರಿ ರಿಟೈರ್ಮೆಂಟ್ ಅನ್ನ ತಗೊಳ್ತಾರೆ. ಸ್ವಯಂ ನಿರ್ವ ನಿವೃತ್ತಿಯನ್ನ ಹೊಂದತಕ್ಕಂಥದ್ದು ನಾವು ಗಮನಿಸ್ತಾ ಹೋಗ್ಬೋದು. ಸಾವಿರದ ಒಂಬೈನೂರ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ನಾಲ್ಕರಲ್ಲಿ ನಿವೃತ್ತಿ ಆಗ್ತಾರೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅವರು. ಇದು ಮಾಸ್ತಿ ಬದುಕು ಅನ್ನುವಂತಹ ಒಂದು ಅವರ ಜೀವನ ಚರಿತ್ರೆಯ ವಿಚಾರ ಭಾಗ ಒಂದರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡಿದ್ದೀನಿ. ಭಾಗ ಎರಡರ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾನು ಚರ್ಚೆಯನ್ನ ಮಾಡ್ತೀನಿ. ಇಲ್ಲಿಗೆ ಈ ತರಗತಿನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.